ದಿನಕರ್ ಅವರೇ, ನೀವು ಜೈನ ಸಮಾಜಕ್ಕೆ ಸೇರಿದವರು ಅಲ್ವಾ?
ಹೌದು ಹೌದು
ಜೈನ ಸಮಾಜ ದೊಡ್ಡ ಸಮಾಜ ಅದು.
ಹೌದು.
ಅದು ಜನಸೇವೆ ಮಾಡುವಂಥ ಸಮಾಜನೇ. ನಿಮ್ಮ ಕುಟುಂಬ ಶಿವಮೊಗ್ಗಕ್ಕೆ ಹೆಂಗೆ ಬಂತು?
ನಮ್ಮ ಅಜ್ಜ ಹುಬ್ಳಿಯಿಂದ ಇಲ್ಲಿ ವ್ಯಾಪಾರಕ್ಕೆ ಬರೋರು, ಶಾಂತಪ್ಪನವರು ಅಂತ.
ಏನು ಹೆಸರು? ಹಾಂ.
ಅವರು ವ್ಯಾಪಾರಕ್ಕೆ ಬರೋರು. ಅವಾಗ ದೊಡ್ಡಪೇಟೆ ಅಂತ ಗಾಂಧಿ ಬಜಾರ್, ಅಲ್ಲಿ ಬಸವನ ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಅಲ್ಲಿ ಭಾಳ ಜೋರಾಗಿ ಜನ ಸೇರ್ತಿದ್ರಂತೆ ಜಾತ್ರೆಗೆ.
ಹ್ಞೂ ಹ್ಞೂ ಸಂತೆನೋ ಜಾತ್ರೆನೋ?
ಆಗ ಜಾತ್ರೆ ಜಾತ್ರೆ.
ಜಾತ್ರೆ.
ಆ ಜಾತ್ರೆಗೆ ಪ್ರತಿ ವರ್ಷ ಜಾತ್ರೆಗೆ ಅದು ಬಸವನ ಜಾತ್ರೆ.
ಯಾವ ಪ್ರತಿ ವರ್ಷ ಜಾತ್ರೆಗ? ಯಾವ ದೇವ್ರ ಜಾತ್ರೆ ಅದು? ಬಸವಣ್ಣ ಜಾತ್ರೆ. ಹಾಂ.
ಆಗ ನಮ್ಮ ಅಜ್ಜ ಅವಾಗ ಈ ಬಸ್ಸಲ್ಲಿ ಬಂದು ತಪ್ಪಲೆ ಬುಟ್ಟಿ ತಂದು ಅದ್ರೊಳಗೆ ಪಾತ್ರೆ ಎಲ್ಲ ತಗೊಂಡು.
ಹ್ಞೂ ಪಾತ್ರೆ ವ್ಯಾಪಾರನೇ ಇತ್ತ ನಿಮ್ದು ಅವಾಗಲೂ?
ಹೌದು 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 ಹೌದು. ಹ್ಞೂ,
ನಿಮ್ಮ ಮನೆತನದ ಮೂಲ ವ್ಯಾಪಾರನೇ ಪಾತ್ರೆ.
ಪಾತ್ರೆ ವ್ಯಾಪಾರ, ಪಾತ್ರೆ ವ್ಯಾಪಾರ.
ಪಾತ್ರೆ ತಯಾರು ಮಾಡ್ತಿರ್ಲಿಲ್ಲ.
ಇಲ್ಲ, ಪಾತ್ರೆಗಳನ್ನು ತೊಗೊಂಡು ಪರ್ಚೇಸ್ ಮಾಡಿ ಹುಬ್ಳಿಯಲ್ಲೆಲ್ಲ ಹೋಲ್ಸೇಲ್ ತಂದು ಇಲ್ಲಿ ಮಾರ್ತಾರೆ.
ಹಾಂ ಹಾಂ
ಆಮೇಲೆ ಶಿವಮೊಗ್ಗ ಬಂದು ನೆಲೆಸಿದ್ರು.
ಹಾಂ
ಈಗ ಸುಮಾರು 130 ವರ್ಷ ಆಯ್ತು ಅಂಗಡಿ ಸ್ಥಾಪನೆ ಆಗಿ.
ಹಾಂ.
ಈಗ ಅಲ್ಲಿಂದಲೂ ಈಗ ಬಸವನ ದೇವಸ್ಥಾನ ಎದುರುಗಡೆನೇ ಬಂತು, ಗಾಂಧಿ ಬಜಾರಲ್ಲಿದೆ.
ಈಗ ಎಲ್ಲಿ ಬಂತು ನಿಮ್ಮ ಅಂಗಡಿ? ಅಲ್ಲೇ ಗಾಂಧಿ ಬಜಾರಲ್ಲೇ ಬಂತ? ನಿಮ್ಮ ಅಂಗಡಿ ಹೆಸರು?
ದಿನಕರ್ ಮೆಟಲ್ಸ್ ಅಂತ.
ದಿನಕರ್ ಅನ್ನೋದಕ್ಕೆ ಅರ್ಥ ಏನು?
ಅದು ಸರ್ನೇಮ್. ಅದು
ಹೆಂಗೆ ಸರ್ ನಿಮ್ಮದು?
ಅದು ಸೂರ್ಯವಂಶದವರು ಅಂತೇಳಿ ಅದು ಹೇಳ್ತಾರೆ.
ಹಾಂ ಹಾಂ ಹಾಂ
ಸೂರ್ಯವಂಶದವರು ಅಂತ ನಮಗೆ ಹೇಳ್ತಾರೆ.
ಹಾಂ.
ಅದಕ್ಕೆ ದಿನಕರ್ ಅಂತೇಳಿ ಹೆಸರಿಟ್ಟಾರೆ.
ಸರಿ.
ಹ್ಞೂ.
ಆಮೇಲೆ ನಿಮ್ಮ ಜೈನ್ ಹಾಸ್ಟೆಲಿಗೆ ನಿಮ್ಮದೇನು ಡೊನೇಷನ್ ಇತ್ತು?
ಜೈನ ಸಮಾಜಕ್ಕೆ ಅವಾಗ ನಮ್ಮ ತಂದೆ ಭಾಳ ಮುಖ್ಯಸ್ಥರಿದ್ದರು.
ಹಾಂ
ಆವಾಗ ನಡೀತಿತ್ತು. ಹಾಸ್ಟ್ಲು ಬೇರೆಯವರೊಬ್ಬರು ಬೆಂಗಳೂರಿನವರು ಅದನ್ನು
ಹಾಂ. ಕಟ್ಸ್ಕೊಟ್ರು.
ಕಟ್ಸ್ಕೊಟ್ಟಿದ್ದು.
ಅಲ್ಲೆಲ್ಲೋ ಹೆಸರು ಇದ್ದಂಗೆ ಇತ್ತಪ್ಪ ನಿಮ್ಮ
ಅವ್ರದ್ದು ಅವ್ರ ಹೆಸರಿದೆ.
ತಂದೆಯವ್ರ ಹೆಸರು.
ಇಲ್ಲ ಇಲ್ಲ ಇಲ್ಲ, ಅವರು ಬೆಂಗಳೂರಿನವ್ರದ್ದು ಹೆಸರಿದೆ.
ನಿಮ್ಮದೆಲ್ಲೋ ನಿಮ್ಮ ತಂದೆ ಹೆಸರು ನೋಡಿದಾಗ ಆಗಿತ್ತು ನನಗೆ.
ಹ್ಞೂ ಹ್ಞೂ.
ಸರಿ, ಆಮೇಲೆ ಆ ಅಂಗಡಿ ನಡೀತಾ ಇದೆ ಈಗ.
ನಡೀತಾ ಇದೆ, ನಡೀತಾ ಇದೆ.
ನಿಮ್ಮ ಅಜ್ಜ ನಡೆಸಿದ್ದು.
ಅಜ್ಜ ನಡೆಸಿದ್ದು, ಆಮೇಲೆ ನಮ್ಮ ತಂದೆ ನಡೆಸಿದ್ರು.
ಅಜ್ಜ ನಿಮ್ಮ ತಂದೆ ಹೆಸರು
ಅಣ್ಣ ತಮ್ಮ ಇಬ್ಬರು ಇದ್ದರು.
ಏನೇನು ಹೆಸರು?
ಜಿನದತ್ತ ದಿನಕರ್, ಡಿ.ಎಸ್. ದುಂಡಪ್ಪ ದಿನಕರ್ ಅಂತ.
ದಿನಕರ್, ಜಿನದತ್ತ ದಿನಕರ್, ಗುಂಡಪ್ಪ ದಿನಕರ್.
ಜಿನದತ್ತ ದಿನಕರು. ಹಾಂ ಹಾಂ.
ನಿಮ್ಮ ತಂದೆ ಮತ್ತು ತಮ್ಮನ ಅಣ್ಣನ?
ಅಣ್ಣ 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 ದೊಡ್ಡಪ್ಪನವರು.
ಅಣ್ಣ, ದೊಡ್ಡಪ್ಪನವರು. ಅದರಲ್ಲಿ ಸ್ವತಂತ್ರ ಹೋರಾಟಗಾರರು ಯಾರು?
ದೊಡ್ಡಪ್ಪನವರು, ನಮ್ಮ ದೊಡ್ಡಪ್ಪ ಡಿ.ಎಸ್.
ಯಾರು?
ದಿನಕರ್, ದುಂಡಪ್ಪ ದಿನಕರ್ ಹೋರಾಟಗಾರರು
ದುಂಡಪ್ಪ ದಿನಕರ್ ಸ್ವತಂತ್ರ ಹೋರಾಟಗಾರರು. NES ಸಂಸ್ಥಾಪಕರಲ್ಲಿ ಒಬ್ರು ಯಾರು?
ಅವರೇ, ಡಿ.ಎಸ್. ದಿನಕರ್, ದುಂಡಪ್ಪ ದಿನಕರ್.
ಹಾಂ ಹಾಂ ಹಾಂ. ಅವ್ರಿಗೆ ಎಷ್ಟು ಜನ ಮಕ್ಕಳು?
ಅವರಿಗೆ ಮೊದಲು ಮಕ್ಕಳಿದ್ರು, ಚಿಕ್ಕವಲ್ಲೇ ತೀರೋಗ್ಬಿಟ್ರು. ಅವ್ರಿಗೆ ಕಾಲರ ಇದು ಬಂತಲ್ಲ, ಮಲೇರಿಯಾ ಇದು ಏನು ಯಾವುದೋ ಒಂದು ಇದು ಬಂತು ಆ ಟೈಮಲ್ಲಿ.
ಹಾಂ ಹಾಂ. ಪ್ಲೇಗ್ ಎಲ್ಲ ಬಂತಲ್ಲ.
ಪ್ಲೇಗ್ ಬಂತಲ್ಲ, ಆ ಪ್ಲೇಗಲ್ಲಿ ಅವಾಗ ಒಬ್ಬ ಮಗ, ಒಬ್ಬ ಮಗಳು ದೊಡ್ಡೋಳಿದ್ಲು, ಅವಳು ಆ ಪ್ಲೇಗಲ್ಲಿ ತೀರೋಗ್ಬಿಟ್ಲು.
ಹಾಂ. ಹ್ಞೂ ಹ್ಞೂ ಹ್ಞೂ
ಬರೀ ಇವ್ರು ಜೈಲು ವನವಾಸ ಇದರೊಳಗೆ ಕಳೆದ್ಬಿಟ್ರು.
ಹ್ಞೂ
ಮಕ್ಳಿಗೆ ನೋಡ್ಕೊಳ್ಳಿಲ್ಲ. ಅವ್ರ ತಮ್ಮನ ಮಕ್ಕಳು ನಾವು.
ಹ್ಞೂ ಹ್ಞೂ ಹ್ಞೂ. ನಿಮ್ಮ ತಂದೆ ಸ್ವತಂತ್ರ ಹೋರಾಟಗಾರಕ್ಕೆ ಹೋಗಿದ್ರ?
ಇಲ್ಲ ಇಲ್ಲ ಇಲ್ಲ, ವ್ಯಾಪಾರದಲ್ಲೇ.
ಅವ್ರ ವ್ಯಾಪಾರದಲ್ಲೇ ಇದ್ದರು. ಹ್ಞೂ. ನೀವೆಷ್ಟು ಜನ ಮಕ್ಕಳು?
ನಾವು ಒಟ್ಟು ನಾವು 4 ಜನ ಮಕ್ಕಳು, ಒಬ್ಬಳು ಅಕ್ಕ, 3 ಜನ ಅಣ್ಣಂದರು.
ಹಾಂ.
ಇಬ್ಬರು ಅಣ್ಣಂದರು, ನಾನು ಕೊನೆಯವನು.
ಅವ್ರೇನು ಮಾಡ್ತಿದ್ದಾರೆ ಇಬ್ಬರು ಅಣ್ಣಂದಿರು?
ಒಬ್ಬ ಇಲ್ಲ ಈಗ, ಈಗ ಅಣ್ಣ, ಎರಡನೇ ಅಣ್ಣ ಅಂಗಡಿ ನಡೆಸ್ತಾ ಇದ್ದಾನೆ, ಅಕ್ಕ ಬೆಂಗಳೂರಿನಲ್ಲಿದ್ದಾಳೆ.
ಹ್ಞೂ. ಹ್ಞೂ.
ನಾನು ಈಗ ಬ್ಲಡ್ ಬ್ಯಾಂಕಲ್ಲಿ ಇನ್ವಾಲ್ವ್ಮೆಂಟಲ್ಲಿ ಸಹ ಕೆಲಸ ಮಾಡ್ತಾಯಿದ್ದೇನೆ.
ನೀವು ಏನು ಉದ್ಯೋಗ ಮಾಡ್ತಿದ್ರಿ ಇದಕ್ಕೂ ಮೊದಲೇ?
ಮೊದಲು ಪಾತ್ರೆ ವ್ಯಾಪಾರನೇ.
ನಿಮ್ಮದು ಪಾತ್ರೆ ವ್ಯಾಪಾರನೇ ಇತ್ತು.
ಹ್ಞೂ.
ಹ್ಞೂ. ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗೆ ಒಬ್ಬನೇ ಮಗ.
ಏನು ಮಾಡ್ತಾರೆ ಮಗ?
ಮಗ ಈಗ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್.
ಹಾಂ. ಮದುವೆ ಆಯಿತಾ ಅವರಿಗೆಲ್ಲ?
ಇನ್ನು ಮದುವೆ ಮಾಡಬೇಕೀಗ.
ಈಗ ನೀವು 116ನೇ ಸಾರಿ ರಕ್ತದಾನ 14 ಸಾರಿ ಮಾಡಿದ್ದೀರಾ.
14, 14. ಹ್ಞೂ.
ಅದು ಇನ್ನೂ ಮಾಡಬೇಕಂತ ಇದೆಯಾ?
ಇದೆ ಇದೆ. ನನಗೆ ಎಲ್ಲರಿಗೂ ಸಾಧ್ಯ, BP sugar ಎಲ್ಲರಿಗೂ ಬರಲ್ವೋ ಎಲ್ಲರಿಗೂ ಕೊಡೋಣ ಅಂತ.
ಹಾಂ. ಇಲ್ಲಿ ನಿಮ್ಗೆ ಏಜ್ ಎಷ್ಟೀಗ?
ಈಗ ನನಗೆ 59 ವರ್ಷ.
BP sugar ಇಲ್ಲಿ ತನಕ ಇಲ್ಲ?
ಇಲ್ಲ ಇಲ್ಲ.
ಹಾಂ, ಭಾಳ ಸಂತೋಷ.
ಈಗ 64 ವರ್ಷಕ್ಕೂ ಕೊಡ್ಬೋದಂತೆ.
ಹಾಂ ಹಾಂ.
ಈಗ ನಾನು ಕೇಳಿದೆ ಪೆಥಾಲಜಿ ಡಾಕ್ಟ್ರಿಗೆ, 64 ವರ್ಷಕ್ಕೂ ಕೊಡ್ಬೋದು ಅಂದರೆ ಯಾವಾಗ ನೀನು 60 ದಾಟಿದ ಮೇಲೆ ವರ್ಷಕ್ಕೆ 3 ಸಲ ಕೊಡೋಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲ, ವರ್ಷಕ್ಕೆ ಅದು 4 ತಿಂಗಳಿಗೊಮ್ಮೆ ಕೊಡು, ಈಗೇನು 3 ತಿಂಗಳಿಗೊಮ್ಮೆ ಕೊಡ್ತಿದ್ಯಾ ಅದು ಬೇಡ ಅಂತ ಹೇಳಿದ್ದಾರೆ.
ಶಿವಮೊಗ್ಗದಲ್ಲಿ 100 ಬಾರಿ ರಕ್ತದಾನ, 100 ಬಾರಿಕ್ಕಿಂತ ಹೆಚ್ಚು ರಕ್ತದಾನ ಮಾಡಿದವರು ಎಷ್ಟು ಜನ ಇದ್ದಾರೆ?
ಈಗ 4 ಜನ ಇದ್ದೀವಿ.
ಯಾರ್ಯಾರು?
ಯಜ್ಞನಾರಾಯಣ್ ಅಂತಿದ್ದಾರೆ, 106 ಸಲ ಕೊಟ್ಟಿದ್ದಾರೆ.
ಹಾಂ
ಆಮೇಲೆ 103 ಸಲ ಕೊಡೋದು ಮಧುಸೂದನ್ ಅಂತ ಒಬ್ಬ ಇದ್ದಾನೆ.
ಹಾಂ
ಇನ್ನೊಬ್ಬರು ರಮೇಶ್ ಅಂತಿದ್ದಾರೆ.
ಹಾಂ.
ನಾವು ಇಷ್ಟು ಜನನೇ ಹೈಯೆಸ್ಟು ನಂದೇ ನಾನು.
ಅದರಲ್ಲಿ ಹೈಯೆಸ್ಟ್ ನಿಮ್ಮದೇ. ಹಾಂ, ಕಂಗ್ರ್ಯಾಚುಲೇಷನ್.
ಹಾಂ, Okay, thank you.
ನಾನು ಅಭಿನಂದನೆ ನಿಮಗೆ.